ವಿದ್ಯಾರ್ಥಿಯ ಮೇಲೆ ಶಾಲಾ ಕಿಟಕಿ ಗ್ಲಾಸ್ ಬಿದ್ದು ಬಾಲಕನಿಗೆ ಗಂಭೀರ ಗಾಯ. ಘಟನೆ ನಡೆದು ವಾರ ಕಳೆದ್ರೂ ಕ್ಯಾರೆ ಅಂತಿಲ್ಲ ಶಿಕ್ಷಕರು, ಶಾಲಾ ಆಡಳಿತ ಮಂಡಳಿ. ಶಿಕ್ಷಕರು, ಶಾಲಾ ಆಡಳಿತ ಮಂಡಳಿ ವಿರುದ್ಧ ಪೋಷಕರ ಆಕ್ರೋಶ. ನಾಯಕನಹಟ್ಟಿ ವಿದ್ಯಾರ್ಥಿಯ ಮೇಲೆ ಶಿಕ್ಷಕನ ಕ್ರೌರ್ಯ ಮಾಸುವ ಮುನ್ನ ಮತ್ತೊಂದು ಎಡವಟ್ಟು. ಮೂರನೇ ತರಗತಿ ವಿದ್ಯಾರ್ಥಿಯ ಮೇಲೆ ಶಾಲಾ ಕಿಟಕಿ ಗ್ಲಾಸ್ ಬಿದ್ದು ಅವಘಡ ಘಟನೆ ನಡೆದು ವಾರ ಕಳೆದ್ರೂ ಕ್ಯಾರೆ ಅಂತಿಲ್ಲ ಶಿಕ್ಷಕರು, ಶಾಲಾ ಆಡಳಿತ ಮಂಡಳಿ. ಗಾಯಾಳು ಬಾಲಕನಿಗೆ ಎದೆ ಹಾಗೂ ಪಕ್ಕೆ ಭಾಗಕ್ಕೆ ಗಾಯ, ಹದಿನಾಲ್ಕು ಸ್ಟಿಚ್. ಶಿಕ್ಷಕರು, ಶಾಲಾ ಆಡಳಿತ ಮಂಡಳಿ ವಿರುದ್ಧ ಪೋಷಕರ ಆಕ್ರೋಶ. ಶಾಲೆಗೆ ನುಗ್ಗಿ ಪೋಷಕರಿಂದ ಶಿಕ್ಷಕರಿಗೆ ಫುಲ್ ಕ್ಲಾಸ್. ಚಿತ್ರದುರ್ಗ ನಗರದ ನ್ಯೂ ಲಿಟಲ್ ಫೆರಿಸ್ ಸ್ಕೂಲ್ನಲ್ಲಿ ನಡೆದ ಘಟನೆ. ಜೆಸಿಆರ್ ಎಕ್ಸ್ಟೆನ್ಷನ್ನಲ್ಲಿನ ನ್ಯೂ ಲಿಟಲ್ ಫೆರಿಸ್ ಶಾಲೆ ಕಳೆದ ಒಂದು ವಾರದ ಹಿಂದೆ ಕಿಟಕಿ ಗ್ಲಾಸ್ ಬಿದ್ದು ಬಾಲಕನಿಗೆ ಗಾಯ. ಗಾಯಾಳು ಬಾಲಕನಿಗೆ ಚಿತ್ರದುರ್ಗ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ. ವಿದ್ಯಾರ್ಥಿಯ ಯೋಗಕ್ಷೇಮ ವಿಚಾರಿಸಿದ ಶಾಲಾ ಸಿಬ್ಬಂದಿ ಘಟನೆ ನಡೆದು ವಾರವಾದ್ರೂ ಎಂಎಲ್ಸಿ ಮಾಡಿಸಿಲ್ಲ ಅಂತ ಪೋಷಕರ ಆಕ್ರೋಶ. ಸ್ಥಳಕ್ಕೆ ನಗರ ಠಾಣಾ ಸಿಪಿಐ ಉಮೇಶ್ ಬಾಬು ಭೇಟಿ, ಪರಿಶೀಲನೆ ನಿರ್ಲಕ್ಷ್ಯ ವಹಿಸಿದ ಶಾಲಾ ಆಡಳಿತ ಮಂಡಳಿ ವಿರುದ್ಧ ಗರಂ. ನಗರ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದ್ದ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ.
ಯಾರೋ ಲೀಡರ್ನ ಏನಾದ್ರು ಮಾಡಿ.
ಲೀಡರ್ ಏನಾನ ಮಾಡಿದ್ರೆ ಅವ್ನ ಯಾರನ್ನ ಲೀಡರ್
ಹಾ.
ಅಣ್ಣ, ಇಲ್ಲಿ ನಿಂತ್ಕೊಂಡಿದ್ದಾನಂತ ಮಗು. ಆ ಮಗು ಇಲ್ಲಿ ನಿಂತ್ಕೊಂಡ್ರೆ ಇಲ್ಲಿಗೆ ಹೆಂಗ್ ಬಂತು ಕೆಳಗಡೆ? ಹೆಂಗನ ಬೀಳಿ ಇವ್ರು, ಇಲ್ಲಿ ಹೆಂಗ್ ಸುಚ್ಚುತ್ತೆ?
ಯಾವ ಕಾರಣಕ್ಕೂ ಇಲ್ಲಿಗೆ ಬರಕ್ ಚಾನ್ಸ್ ಇಲ್ಲ.
ಅದು ಸುತ್ತಂಗ ಅದು ಬ್ಲೇಡ್ ಎಳ್ದಂಗ್ ಆಗಿರೋದು ಅದು. ಹಾ.
ಅಲ್ಲಣ್ಣ, ಮೇಲಿಂದ ಬಿದ್ರೆ ಕೆಳಗೆ.
ಹಾ, ಕೆಳಗೆ.